ನಾಳೆ ನಾವು ಎನ್ವಿರಾನ್ಮೆಂಟ್ ಡೇ, ಈಗ ಆಲ್ರೆಡಿ ಹನ್ನೊಂದು ಮುಕ್ಕಾಲ್ ಆಯ್ತು, ಇನ್ನೊಂದ್ ಕಾಲ್ ಗಂಟೆಗೆ ಎನ್ವಿರಾನ್ಮೆಂಟ್ ಡೇ ಅಂತ ನಾವು ಸೆಲೆಬ್ರೇಟ್ ಮಾಡ್ತೀವಿ. ಬಟ್ ನಾವು ಸಾರ್ವಜನಿಕರು ನಮ್ಮ ಎನ್ವಿರಾನ್ಮೆಂಟ್ ನ ಹೆಂಗ್ ಇಟ್ಕೊಂತೀವಿ? ಕೇವಲ ಸಾರ್ವಜನಿಕರದಷ್ಟೇ ತಪ್ಪಲ್ಲ, ಈ ಸೋ ಕಾಲ್ಡ್ ಆ ಅವ್ರು ಹೆಂಗ್ ಇಟ್ಕೊಂತಾರೆ ನೋಡಿ. ಇಲ್ಲಿ ಇದೆಲ್ಲ ಏನು ಫುಡ್ ಇದೆಯಲ್ಲ, ಇದೆಲ್ಲ ಪೊಲೀಸರು ಕೊಟ್ಟಿರೋ ಫುಡ್ ಆಯ್ತಾ? ಹೆಂಗ್ ಬಿಸಾಡಿದಾರೆ ನೋಡಿ ರೋಡ್ ಮೇಲೆ. ಆ ಅದು ಕೆಲವರು ತಿಂದಿದ್ದಾರೆ, ಅರ್ಧಂಬರ್ಧ ಬಿಸಾಡಿದ್ದಾರೆ ಬಾಟಲ್ಸ್ಗಳು. ಆಯ್ತು, ಜನರಿಗೆ ತಲೆ ಸರಿ ಇಲ್ಲ, ಓಕೆ, ಅದೆಲ್ಲ ಬಿಡಿ. ಇಲ್ಲಿ ನೋಡಿ, ಇಲ್ಲಿ ಬರೀ ಇಲ್ಲಲ್ಲ, ಇದ್ರೊಳಗಡೆ ಬಿಸಾಡೋರು ನೋಡಿ. ಇವರು ಇದ್ರೊಳಗಡೆ ಗ್ರಾಸ್ ಗ್ರಾಸ್ ಒಳಗಡೆ ಬಿಸಾಡಿದ್ದಾರೆ. ಪಾಪ ಇವ್ರಿದ್ದವರು ಅದನ್ನ ಎತ್ತುತ್ತಾ ಇದಾರೆ ಆಯ್ತಾ. ಇವರು ನಿಜವಾದ ಎನ್ವಿರಾನ್ಮೆಂಟಲಿಸ್ಟ್ ಅಂದ್ರೆ ಇವರು, ಬೇರೆಯವರಲ್ಲ. ಇವ್ರು ನಿಜವಾದ ಎನ್ವಿರಾನ್ಮೆಂಟಲಿಸ್ಟ್ ಅಂದ್ರೆ ನಂಗೆ ನಿಜವಾಗ್ಲೂ ಇವ್ರು ಅನ್ಸುತ್ತೆ. ಬ್ರದರ್, ಅಚ್ಚಾ ಕಾಮ್ ಕರ್ ರಹೆ, ಅಚ್ಚಾ ಕಾಮ್ ಕರ್ ರಹೆ, ठीक है. ಆ ಗ್ಲೌಸ್ ಇಲ್ಲ, ಗ್ಲೌಸ್ ನೋಡಿ ಇದು भाई आपको ये क्लीन करने के लिए आप स्वइच्छे से कर रहे हैं या फिर कोई बताया आपको?
हमारा ये हमारा एजेंसी वाला है।
काम है? अच्छा, एजेंसी वाला है।
एजेंसी वाला क्या है कि वो लोग ग्लव्स नहीं, सेफ्टी नहीं, कुछ नहीं, फिर भी ऐसा देता है हम लोग।
ಅರೆ ಕ್ಯಾ ಏಜೆನ್ಸಿ ವಾಲ ಹಂಗಂದ್ರೆ ಇದು ಯಾವ ತರದ ಏಜೆನ್ಸಿ? ಅವ್ರಿಗೆ ಪಾಪ ಕೈ ಹಾಕೊಳ್ಳೋದಕ್ಕೆ ಗ್ಲೌಸ್ ಇಲ್ಲ, ಏನು ಇಲ್ಲ, ಹಂಗೆ ಅವ್ರು ಅದನ್ನ ಕ್ಲೀನ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ಡಿ ಕೆ ಶಿವಕುಮಾರ್ ಅವರು ಆಕ್ಷನ್ ತಗೋಬೇಕು. ಈ ಏಜೆನ್ಸಿಗಳನ್ನ ಫಸ್ಟ್ ಬ್ಯಾನ್ ಮಾಡ್ಬೇಕು. ಈ ತರ ಕಿತ್ತೋಗಿರೋ ಏಜೆನ್ಸಿನ ಬ್ಯಾನ್ ಮಾಡ್ಬೇಕು. ಯಾಕಂದ್ರೆ ಒಂದ್ ಏಜೆನ್ಸಿ ಅನ್ನುವಂಥವ್ರು ಅವ್ರಲ್ಲಿ ಇರುವಂತ ಏನು ಕಾರ್ಮಿಕರು ಇರ್ತಾರೆ, ಕೆಲಸ ಮಾಡೋರು ಇರ್ತಾರೆ, ಅವ್ರಿಗೆ ಗ್ಲೌಸ್, ಸೇಫ್ಟಿ ಮೆಜರ್ಸ್ ಇದೆಲ್ಲ ಕೊಡ್ಬೇಕು. ಅದೇನು ಕೊಡದೆ ಕೆಲಸ ಮಾಡಿಸ್ತಿದ್ದಾರೆ ಒಂದು. ಎರಡನೇದು, ಜನ ಜನ ಮಾತ್ರ ಇದನ್ನ ಬಿಸಾಡೋದಲ್ಲ, ಪೊಲೀಸ್ ಅಧಿಕಾರಿಗಳು ಯಾರ್ಯಾರಿಗೆ ಇಲ್ಲಿ ಊಟ ತಂದು ಊಟ ಮಾಡ್ತಾರೆ, ಅವ್ರ ಸೇಫ್ಟಿ, ಅವರು ಇಲ್ಲಿ ಸೇವೆ ಮಾಡ್ತಿದ್ದಾರೆ ಅಂತ ಅಂದ್ಬಿಟ್ಟು ಊಟ ಸರ್ಕಾರದಿಂದ ಏನ್ ಸ್ಪಾನ್ಸರ್ ಆಗಿ ಅವ್ರು ಬರುತ್ತೆ, ಅವರು ತಟ್ಟೆ ಪ್ಲೇಟು ಅದನ್ನೆಲ್ಲ ತೆಗ್ಬಿಟ್ಟು ಕರೆಕ್ಟ್ ಆಗಿ ಡಸ್ಟ್ಬಿನ್ ಹಾಕ್ತಿಲ್ಲ. ಅಂಡ್ ಡಸ್ಟ್ಬಿನ್ಸ್ ಗಳು ಅಲ್ಲಿ ಇಲ್ಲಿ ಅನ್ನೋ ತರ ಇದೆ, ಡಸ್ಟ್ಬಿನ್ಸ್ ಗಳು ಕರೆಕ್ಟ್ ಆಗಿ ಮೇಂಟೈನ್ ಆಗಿಲ್ಲ. ಇದ್ರ ಬಗ್ಗೆ ಏನಂತೀರಾ? ಸರ್ಕಾರ ಏನ್ ಮಾಡುತ್ತೆ, ಎನ್ವಿರಾನ್ಮೆಂಟಲ್ ಡೇ ಅಂತಂದ್ಬಿಟ್ಟು ಒಂದ್ ಪೊಲೀಸ್ ಸ್ಟೇಷನ್ ಇಟ್ಕೊಂಡು ಅದ್ಯಾವ್ದೋ ಹೀರೋಯಿನ್ ಅದ್ಯಾವ್ದೋ ಸೆಲೆಬ್ರಿಟಿನ ಕರ್ಕೊ ಬಂದ್ಬಿಟ್ಟು ಅಲ್ಲಿ ಒಂಚೂರು ನಾಮ್ಕಿ ಅವಸ್ಥೆ ಅಂತಾರಲ್ಲ, ಆ ತರ ಅಲ್ಲಿ ಕ್ಲೀನ್ ಮಾಡಿಸ್ತೀರಾ ನೀವು. ಅದನ್ನ ಕ್ಲೀನ್ ಮಾಡಿಸ್ಬಿಟ್ಟು ಒಂದ್ ಗಿಡ ನಡ್ಸ್ಬಿಟ್ಟು ನಾವು ಎನ್ವಿರಾನ್ಮೆಂಟಲ್ ಡೇ ನ ಹಂಗ್ ಸೆಲೆಬ್ರೇಟ್ ಮಾಡಿದ್ವಿ, ಹಿಂಗ್ ಸೆಲೆಬ್ರೇಟ್ ಮಾಡಿದ್ವಿ ಅಂತೆಲ್ಲ ಅಂತೀರಾ. ನೀವು ಸೆಲೆಬ್ರೇಟ್ ಮಾಡೋದು ಹೆಂಗೆ ಅಂತ ತೋರಿಸ್ತೀನಿ ಬನ್ನಿ. ಇಲ್ಲಿ ನೋಡಿ, ಈ ತರ ಇದು ಪೊಲೀಸರಿಗೆ ಕೊಟ್ಟಂತ ಫುಡ್ ಅದನ್ನ ಇಲ್ಲಿ ಈ ತರ ಹಾಕಿದೀರಾ. This is the way Karnataka police ಅಂತ ನಾವೇನ್ ಹೆಮ್ಮೆಯಿಂದ ಹೇಳ್ತೀವಿ, ಶಂಕರ್ ನಾಗ್ ಅವರಿಂದ ಹೆಮ್ಮೆಯಿಂದ ಹೇಳ್ತೀವಿ, ಅವರು ಈ ರೀತಿ ಎನ್ವಿರಾನ್ಮೆಂಟಲ್ ಡೇನ ಸೆಲೆಬ್ರೇಟ್ ಮಾಡ್ತಿದಾರೆ. ಇದು ಅತ್ಯಂತ ಬೇಸರವಾದ ವಿಚಾರ. ನೋಡಿ, ಏನ್ ಹೇಳ್ತೀರಾ ಅದಕ್ಕೆ ನೀವು? ಆ ಏನ್ ಹೇಳ್ತೀರಾ ಅನ್ನುವಂಥದ್ದನ್ನ ನೀವು ನಂಗೆ ಹೇಳಿ. ನೋಡಿ, ಯಾವ ತರದ ಒಂದು ಫುಟೇಜಸ್ ಇದೆ, ಈ ತರ ಹಾಕೊಂಡು ಹೋಗ್ತಾ ಇದಾರೆ. ಇದನ್ನ ಪಾಪ ಈ ಸೋ ಕಾಲ್ಡ್ ಏಜೆನ್ಸಿಗಳು ಯಾರಿಗೋ ವಹಿಸ್ತಾರೆ, ಅವ್ರೇನೋ ಐದು ಹತ್ತು ಸಾವಿರ ರೂಪಾಯಿ ಸಂಬಳಕ್ಕೆ ಕೆಲಸ ಮಾಡ್ತಾರೆ. ಅವರು ಈ ನೀವು ಬಿಸಾಕಿರೋ ಈ ಏನಂತಾರೆ ಅನ್ನ ಆಗಿದ್ರು ಸಹ ಅದನ್ನ ಉಗ್ದು ಬಿಸಾಕಿರ್ತೀರೋ, ಇಷ್ಟ ಇಲ್ಲದೆ ಬಿಸಾಕಿರ್ತೀರೋ, ಹೆಂಗ್ ಬಿಸಾಕಿರ್ತೀರೋ ಗೊತ್ತಿಲ್ಲ. ಅದನ್ನ ಇವರು ಅವ್ರ ಕೈಯಲ್ಲಿ without any gloves, without any safety measure ಎತ್ತು ಬಿಟ್ಟು ಅದ್ರೊಳಗಡೆ ಹಾಕ್ಬೇಕು. ಏನ್ ಗುರು ಇದು? ಹಾ, ಈ ತರನಾ? ಹಾ, ಮೋದಿ ಅವರು ಹಿಂದೆ ಮನ್ ಕಿ ಬಾತ್ ಅಲ್ಲಿ ಆ, ಎಷ್ಟೋ ವಿಚಾರಗಳನ್ನ ಮಾತಾಡಿದ್ದಾರೆ. ಆ ಈ- ಇಲ್ಲಿ ಯಾವ ಸರ್ಕಾರ ಬಂದ್ರು ಇದೇ ಕತೆ ಅನ್ಸುತ್ತೆ ನನ್ ಪ್ರಕಾರ. ನಾನು ಆ ಸರ್ಕಾರ ಈ ಸರ್ಕಾರ ಅಂತ ಹೇಳಕ್ ಹೋಗಲ್ಲ. ಮೋದಿ ಅವರು ಸ್ವಚ್ಛ ಭಾರತ್ ಸ್ವಚ್ಛ ಭಾರತ್ ಅಂತಂತಾರೆ. ಒಂದ್ಸತಿ ಒಂದು ಗುಡ್ಸ್ಲು ಇಟ್ಕೊಂಡು ಎಲ್ಲ ಗುಡ್ಸೋದಕ್ ಹೋಗ್ತಾರೆ. ಈ ಸರ್ಕಾರನು ಈಗ ಒಂದು ಗುಡ್ಸ್ಲು ಇಟ್ಕೊಂಡು ಎಲ್ಲ ಗುಡ್ಸೋದಕ್ ಹೋಗ್ತಾರೆ. ಬಟ್ ಎಲ್ಲಿದೆ ನಿಜವಾದ ಸ್ವಚ್ಛ ಭಾರತ? ಇದಾ ಇದಾ ಸ್ವಚ್ಛ ಭಾರತ? ಈಗ ನೋಡ್ತಿದೀವಲ್ಲ, ಇದೇನ್ರಿ ಸ್ವಚ್ಛ ಭಾರತ? ಹಾ, ಇದ್ರ ಬಗ್ಗೆ ನಾಚಿಕೆ ಆಗ್ಬೇಕ್ರಿ ಸರ್ಕಾರಕ್ಕೆ, ನಾಚಿಕೆ ಆಗ್ಬೇಕು, ಇಲಾಖೆಗೆ ನಾಚಿಕೆ ಆಗ್ಬೇಕು ನಿಜವಾಗ್ಲು.